ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಸರ್ಕಾರ ಅನೌನ್ಸ್ ಮಾಡಿರುವಂತಹ ಮಾಕ್ ಡ್ರಿಲ್ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ಕೆಲವು ಷೇರುಗಳಿಗೆ ಸಂಬಂಧಪಟ್ಟಂತಹ ಅಪ್ಡೇಟ್ಗಳು ಕೂಡ ಇದಾವೆ. ಜೊತೆಗೆ ರಿಸಲ್ಟ್ ಸೀಸನ್ ಆಗಿರೋದ್ರಿಂದ ಪ್ರತಿದಿನ ಕೂಡ ಹಲವಾರು ಕಂಪನಿಗಳು ರಿಸಲ್ಟ್ ಅನ್ನು ಅನೌನ್ಸ್ ಮಾಡ್ತಿರ್ತವೆ. ಇವತ್ತು ಬಂದಿರುವಂತಹ ರಿಸಲ್ಟ್ ಗಳನ್ನು ಕೂಡ ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನನ್ನ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ನಾಳೆ 244 ಜಿಲ್ಲೆಗಳಲ್ಲಿ ಮಾಕ್ ಡ್ರಿಲ್ ಅನ್ನ ಕಂಡಕ್ಟ್ ಮಾಡ್ತಿದ್ದಾರೆ. ಅಂದ್ರೆ ಇನ್ ಕೇಸ್ ಇಂಡಿಯಾ ಪಾಕಿಸ್ತಾನ್ ಯುದ್ಧ ಆದ್ರೆ ಆ ಸಂದರ್ಭದಲ್ಲಿ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ರೆಡಿನೆಸ್ ಬಗ್ಗೆ ತಿಳ್ಕೊಳ್ಳಿಕ್ಕೆ ಈ ಮಾಕ್ ಡ್ರಿಲ್ ಅನೌನ್ಸ್ ಮಾಡಿದೆ ಸರ್ಕಾರ. ನೋಡಬಹುದು, Mock drills across 244 locations tomorrow amid India Pakistan tensions. Here is the full list. ಎಲ್ಲ 244 ಲೊಕೇಶನ್ ಗಳನ್ನ ತಿಳ್ಕೊಳ್ಳುವಂತ ಅವಶ್ಯಕತೆ ಇಲ್ಲ ನಮಗೆ. ಎಸ್ಪೆಷಲಿ ನಾವು ಕರ್ನಾಟಕದಲ್ಲಿ ಯಾವ ಜಿಲ್ಲೆಗಳಲ್ಲಿ ಇದನ್ನ ಮಾಡ್ತಿದ್ದಾರೆ ಅದನ್ನ ನೋಡ್ಕೊಂಡು ಮುಂದುವರಿಯೋಣ ಬೇರೆ ಸುದ್ದಿಗಳ ಕಡೆ. ನೋಡಬಹುದು, ಕರ್ನಾಟಕದಲ್ಲಿ ಮೂರು ಜಿಲ್ಲೆಗಳಲ್ಲಿ ಮಾಡ್ತಿದ್ದಾರೆ: ಬೆಂಗಳೂರು, ಉತ್ತರ ಕನ್ನಡ ಹಾಗೂ ರಾಯಚೂರಲ್ಲಿ. ಈ ಮೂರು ಪ್ಲೇಸಸ್ ಅಲ್ಲಿ ಮಾಕ್ ಡ್ರಿಲ್ ಅನ್ನ ಕಂಡಕ್ಟ್ ಮಾಡ್ತಿದ್ದಾರೆ. ಇಲ್ಲಿ ಏನೆಲ್ಲ ಮಾಡ್ತಾರೆ ಅನ್ನೋದನ್ನ ನೋಡಿದರೆ, Assessing the effectiveness of their raid warning system. ಅಂದ್ರೆ ಇನ್ ಕೇಸ್ ಏನಾದರೂ ಎಮರ್ಜೆನ್ಸಿ ಸಿಚುಯೇಷನ್ ಕಂಡು ಬಂದ್ರೆ ಅಂತ ಸಂದರ್ಭದಲ್ಲಿ ವಾರ್ನಿಂಗ್ ಕೊಡುವಂತದ್ದು. ಹೇಗೆ ಇಸ್ರೇಲ್ ಅಲ್ಲಿ ಸೈರನ್ ಸದ್ದುಗಳನ್ನ ನಾವು ಇತ್ತೀಚಿನ ದಿನಗಳಲ್ಲಿ ನ್ಯೂಸ್ ಅಲ್ಲಿ ಕೇಳಿದ್ವು, ಅದೇ ರೀತಿ ಸೈರನ್ ಸದ್ದುಗಳನ್ನ ಕೊಟ್ಟು ಜನರನ್ನ ಎಚ್ಚರಿಸುವಂತದ್ದು. Checking the hotline and radio communication links with the Indian Air Force. IAF ಜೊತೆಗಿನ ಹಾಟ್ಲೈನ್ ಹಾಗೂ ರೇಡಿಯೋ ಕಮ್ಯುನಿಕೇಶನ್ ಲಿಂಕ್ಸ್ ಅನ್ನ ಚೆಕ್ ಮಾಡ್ಕೊಳ್ಳೋದು. ಹಾಗೆ seeing the functionality of control rooms and shadow rooms. Control rooms ಹಾಗೂ ಶಾಡೋ ರೂಮ್ಸ್ ಕರೆಕ್ಟ್ ಆಗಿ ಫಂಕ್ಷನ್ ಮಾಡ್ತಿದ್ದಾವ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳೋದು. ಜೊತೆಗೆ training of civilians, including students, on civil defence aspects to protect themselves in the event of hostile attack. In case attack ಆದ್ರೆ ಜನ ಯಾವ ರೀತಿಯ ನಿರ್ಧಾರಗಳನ್ನು ತಗೊಳ್ಬೇಕು, ಹೇಗೆ ರಿಯಾಕ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸುವಂತದ್ದು. Implementation of crash blackout measures, ಹಾಗೆ implementing early camouflage for key installations. ಅಂದ್ರೆ ಇಂಪಾರ್ಟೆಂಟ್ ಆಗಿರುವಂತಹ ಲೊಕೇಶನ್ ಗಳನ್ನ ಮುಚ್ಚಿಡುವಂತದ್ದು. ಲೊಕೇಶನ್ ಅನ್ನೋದಕ್ಕಿಂತ ಆರ್ಮಿಗೆ ಸಂಬಂಧಪಟ್ಟಂತ ಇನ್ಸ್ಟಾಲೇಷನ್ಸ್ ಏನಿರ್ತವೆ ಅವುಗಳನ್ನ. Verifying the working and response of civil defence services, including warden services, fire fighting, rescue operations and depot management. ಈ ಎಲ್ಲ ಡಿಪಾರ್ಟ್ಮೆಂಟ್ಸ್ ಏನಿದೆ ಅವುಗಳ ಕೆಲಸ ಹಾಗೂ ಅವುಗಳ ರೆಸ್ಪಾನ್ಸ್ ಅನ್ನ ವೆರಿಫೈ ಮಾಡ್ಕೊಳ್ಳೋದು. Assessing the preparedness of evacuation plans and their execution. In case ಜನರನ್ನ ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಸಾಗಿಸಬೇಕು ಅಂದ್ರೆ ಅದರ ಪ್ಲಾನ್ಸ್ ಹಾಗೂ ಎಕ್ಸಿಕ್ಯೂಷನ್ ಮಾಡೋದು ಹೇಗೆ ಅನ್ನೋದನ್ನ ಪ್ರಿಪೇರ್ಡ್ನೆಸ್ ಚೆಕ್ ಮಾಡ್ಕೊಳ್ಳೋದು. ಇದೆಷ್ಟು ವಿಷಯಗಳನ್ನ ನಾಳೆ ಮಾಕ್ ಡ್ರಿಲ್ ಸಂದರ್ಭದಲ್ಲಿ ಮಾಡ್ತಾ ಇದ್ದಾರೆ. ಎಸ್ಪೆಷಲಿ 1971 ವಾರ್ ಸಂದರ್ಭದಲ್ಲಿ ಈ ರೀತಿಯ ಮಾಕ್ ಡ್ರಿಲ್ ಅನ್ನ ಮಾಡಲಾಗಿತ್ತು. ಆ ನಂತರ ಅಂದ್ರೆ ಆಲ್ಮೋಸ್ಟ್ 54-55 ವರ್ಷದ ನಂತರ ಈಗ ಈ ರೀತಿಯ ಮಾಕ್ ಡ್ರಿಲ್ ಅನ್ನ ಕಂಡಕ್ಟ್ ಮಾಡ್ತಿದ್ದಾರೆ ತುಂಬಾ ವರ್ಷಗಳ ನಂತರ. ಅಂದ್ರೆ ಟೆನ್ಷನ್ಸ್ ಎಷ್ಟು ದೊಡ್ಡ ಮಟ್ಟದಲ್ಲಿ ನೋಡ್ಲಿಕ್ಕೆ ಸಿಗ್ತಿದೆ ಅನ್ನೋದನ್ನ ನಾವು ಈ ಮೂಲಕ ಅರ್ಥ ಮಾಡ್ಕೊಳ್ಬಹುದು. ಜೊತೆಗೆ ನಮ್ಮ ಸರ್ಕಾರ ಆಗ್ಬೋದು ಅಥವಾ ನಮ್ಮ ಆರ್ಮಿ ಆಗ್ಬೋದು, ಇಮಿಡಿಯೇಟ್ಲಿ ರಿಯಾಕ್ಟ್ ಮಾಡಿಲ್ಲ. ಅದರಿಂದ ಸಾಕಷ್ಟು ವಿಷಯಗಳು ಆಚೆ ಬರ್ತಾ ಇದೆ. ಏನಂದ್ರೆ ಪಾಕಿಸ್ತಾನ ತನ್ನ ಮಿಲಿಟರಿ ಶಕ್ತಿ ಏನಿದೆ ಅದನ್ನ ಭಾರತಕ್ಕೆ ತೋರಿಸ್ಕೊಳ್ತಾ ಇದೆ. ಎಲ್ಲವನ್ನು ಕೂಡ ಬಾರ್ಡರ್ಗೆ ಮೂವ್ ಮಾಡ್ತಾ ಇದೆ. ಇದರಿಂದ ನಮಗೆ ಅಥವಾ ನಮ್ಮ ಇಂಡಿಯನ್ ಆರ್ಮಿಗೆ ಆಗ್ತಿರುವಂತ ಅಡ್ವಾಂಟೇಜ್ ಏನಂತಂದ್ರೆ, ಪಾಕಿಸ್ತಾನದ ಆರ್ಮಿಯ ಶಕ್ತಿ ನಮ್ಗೆ ಗೊತ್ತಾಗುತ್ತೆ, ವೀಕ್ ಇದಾರ, ಸ್ಟ್ರಾಂಗ್ ಇದಾರ ಅಂತ. ಆಲ್ಮೋಸ್ಟ್ ನಿಮ್ಗೆ ಎಲ್ರಿಗೂ ಗೊತ್ತಿದೆ, ಪಾಕಿಸ್ತಾನದ ಪರಿಸ್ಥಿತಿ ಅಂತೂ ಚೆನ್ನಾಗಿಲ್ಲ. ಅವರ ಆರ್ಮಿ ಸ್ಟ್ರಾಂಗ್ ಇದೆ ಅನ್ನುವಂತ ಮಾತೇ ಇಲ್ಲ, ವೀಕೇ ಇರೋದು. ಅವರ ವೀಕ್ನೆಸ್ ಅನ್ನ ಅವ್ರಿಗೆ ಗೊತ್ತಿಲ್ಲದೆ ಭಾರತಕ್ಕೆ ತಿಳಿಸ್ಕೊಡ್ತಾ ಇದ್ದಾರೆ. ಇದು ನಮಗಾಗ್ತಿರುವಂತ ಬಿಗ್ ಅಡ್ವಾಂಟೇಜ್. ಜೊತೆಗೆ ಈಗಾಗಲೇ ಬಲೂಚಿಸ್ತಾನದಲ್ಲಿ ಯಾವ ರೀತಿಯ ಡೆವಲಪ್ಮೆಂಟ್ಸ್ ಆಗ್ತಿದೆ ಅನ್ನೋದು ಕೂಡ ಗೊತ್ತಿದೆ, ಅಲ್ಲಿಂದ ಯಾವ ರೀತಿಯ ಸ್ಟೇಟ್ಮೆಂಟ್ಗಳು ಬರ್ತಿದೆ ಅಂತ. ಹಾಗಾಗಿ ಬಹುಶಃ ಮೊಟ್ಟೆ ಒಳಗಡೆಯಿಂದನೇ ಒಡ್ಕೊಳ್ಬಹುದು. ಇನ್ ಕೇಸ್ ಒಳಗಡೆಯಿಂದನೇ ಒಡ್ಕೊಂಡ್ರೆ ನಮ್ಗಂತೂ ಬಿಗ್ ಅಡ್ವಾಂಟೇಜ್, ಯಾಕಂದ್ರೆ ಏನನ್ನ ಕಳ್ಕೊಳ್ದೇನೆ ಹೊಡ್ಕೊಳ್ತೀವಿ. ಹಾಗಾಗಿ ಈ ಎಲ್ಲ ಟೆನ್ಷನ್ಸ್ ನ ಕಾರಣಕ್ಕೆ ಮಾರ್ಕೆಟ್ ಕೂಡ ಸ್ವಲ್ಪ ಕಾಶಿಯಸ್ ಆಗಿ ಮೂವ್ ಆಗ್ತಾ ಇದೆ. ಇನ್ನು ನೆಕ್ಸ್ಟ್ ಸುದ್ದಿ ಕಡೆ ನಾವು ಬರೋದಾದ್ರೆ, ಟೇಲ್ ಆಫ್ ಟೂ ಕಂಟ್ರೀಸ್, ಅಂದ್ರೆ ನಮ್ಮ ಮಾರ್ಕೆಟ್ ಹಾಗೂ ಪಾಕಿಸ್ತಾನ ಮಾರ್ಕೆಟ್ಗೆ ಸಂಬಂಧಪಟ್ಟಂತ ಅಪ್ಡೇಟ್ ನೋಡಬಹುದು. Pakistan stock market down 4% post Pahalgam attack, India Sensex gains 1.5%. ಅಂದ್ರೆ ಪಾಕಿಸ್ತಾನದ ಮಾರ್ಕೆಟ್ಗೂ ನಮ್ಮ ಮಾರ್ಕೆಟ್ಗೂ ಇರುವಂತಹ ವ್ಯತ್ಯಾಸವನ್ನು ನೋಡಬಹುದು. ಪಹಲ್ಗಾಮ್ ಅಟ್ಯಾಕ್ ಆದ್ಮೇಲೆ ಪಾಕಿಸ್ತಾನ ಮಾರ್ಕೆಟ್ 4% ಕ್ರಾಶ್ ಆಗಿದೆ, ನಮ್ಮ ಮಾರ್ಕೆಟ್ 1.5% ಅಪ್ ಆಗಿದೆ. ಅಂದ್ರೆ ಇಲ್ಲೇ ನಾವು ಅರ್ಥ ಮಾಡ್ಕೊಳ್ಬಹುದು ನಮ್ಮ ಮಾರ್ಕೆಟ್ ಎಷ್ಟು ಸ್ಟ್ರಾಂಗ್ ಇದೆ ಅಂತ. ಯಾಕೆಂತಂದ್ರೆ ಫಾಸ್ಟ್ ಗ್ರೋಯಿಂಗ್ ಎಕಾನಮಿಯನ್ನ ಹೊಂದಿರುವಂತಹ ದೇಶ. ಹಾಗಾಗಿ ಮಾರ್ಕೆಟ್ ಎಷ್ಟು ರೆಸಿಲಿಯಂಟ್ ಆಗಿದೆ, ಎಕಾನಮಿ ಎಷ್ಟು ರೆಸಿಲಿಯಂಟ್ ಆಗಿದೆ ಅನ್ನೋದನ್ನ ತೋರಿಸ್ತಾ ಇದೆ market gain. At the same time ಪಾಕಿಸ್ತಾನದ ಮಾರ್ಕೆಟ್ ಕ್ರಾಶ್ ಆಗಿದೆ 4% ಅಂದ್ರೆ ಅಲ್ಲಿರುವಂತಹ ವೀಕ್ನೆಸ್ ಅನ್ನ ನಮ್ಗೆ ತೋರಿಸ್ತಾ ಇದೆ. ಜೊತೆಗೆ ಇಲ್ಲಿ ಯುದ್ಧ ಆದ್ರೆ ಖಂಡಿತ ಪಾಕಿಸ್ತಾನದ ಹತ್ರ ಕಳ್ಕೊಳಕೇನಿಲ್ಲ, ಈಗಲೇ ಬಿಕಾರಿ ಆಗಿದ್ದಾರೆ ಅವರು. ಆಕ್ಚುಲಿ ದೊಡ್ಡ ಮಟ್ಟದಲ್ಲಿ ಏನಾದ್ರೂ ಈ ಟೆನ್ಷನ್ಸ್ ತುಂಬಾ ದಿನ ಎಳ್ಕೊಂಡೋದ್ರೆ ಒಂದಷ್ಟು ಡಿಸ್ಅಡ್ವಾಂಟೇಜಸ್ ನಮ್ಗೇನೆ. ಹಾಗಾಗಿನೇ ಸಾಧ್ಯವಾದಷ್ಟು ಎಫೆಕ್ಟ್ ಕಡಿಮೆ ಆಗುವಾಗೆ ಗೆಲ್ಲದನ್ನು ನೋಡ್ಬೇಕು. ಬಿಕಾರಿ ದೇಶಕ್ಕೆ ಕಳ್ಕೊಳ್ಳೋದೇನು ಇಲ್ಲ, ಹಾಗಾಗಿ ಅವರು ಯುದ್ಧ ಆದ್ರೂ ಒಂದೇ, ಆಗದೆ ಇದ್ರು ಒಂದೇ, ಅವ್ರ ಪರಿಸ್ಥಿತಿ ಏನ್ ಬದಲಾಗೋದಿಲ್ಲ. ಬಟ್ ಖಂಡಿತ ನಾವು ಸ್ವಲ್ಪ ಬ್ಯಾಕ್ ಸ್ಟೆಪ್ ಇಡಬೇಕಾಗುತ್ತೆ ಪೂರ್ಣ ಪ್ರಮಾಣದ ಯುದ್ಧ ಆದ್ರೆ. ನೋಡೋಣ ನಮ್ಮ ಆರ್ಮಿ ಹಾಗೂ ನಮ್ಮ ಸರ್ಕಾರ ಏನ್ ನಿರ್ಧಾರವನ್ನ ತಗೊಳುತ್ತೆ ಅಂತ. ಖಂಡಿತ ಅವರು ಮಾಡಿರುವಂತ ತಪ್ಪಿಗೆ ಮುಂದೆ ಮಾಡುವಂತ ತಪ್ಪುಗಳಿಗೆ ಸರಿಯಾದ ಹೊಡೆತ ಕೊಟ್ರೇನೆ ಪಾಠ ಕಲಿಯೋದು. ಆ ನಿಟ್ಟಿನಲ್ಲಿ ಈಗಾಗಲೇ ಸರ್ಕಾರ ಪ್ರಯತ್ನಗಳನ್ನ ಆರಂಭಿಸಿದೆ. ಈಗಾಗಲೇ ಬೇರೆ ಬೇರೆ ದೇಶಗಳು ಕೂಡ ಏರ್ ಸ್ಪೇಸ್ ಅನ್ನು ಕೂಡ ಬಳಸೋದನ್ನ ಬ್ಯಾನ್ ಮಾಡಿದ್ದಾವೆ. ಅದರಿಂದ ಅವರ ಇನ್ಕಮ್ಗೆ ಕುತ್ತು ಬರ್ತಾ ಇರೋದು, ಪಾಕಿಸ್ತಾನದ ಇನ್ಕಮ್ಗೆ. ಇಂಡಿಯಾ ಅಷ್ಟೇ ಅಲ್ಲ, ಬೇರೆ ದೇಶಗಳು ಕೂಡ ಪಾಕಿಸ್ತಾನದ ಏರ್ ಸ್ಪೇಸ್ ಅನ್ನ ಬಳಸೋದಿಲ್ಲ ಅಂತ ಸ್ಟಾಪ್ ಮಾಡಿದ್ದಾರೆ. ಇದೆಲ್ಲವೂ ಕೂಡ ಅವ್ರಿಗೆ ದೊಡ್ಡ ಹೊಡೆತವನ್ನೇ ಕೊಡುವಂತದ್ದು. ಹಾಗಾಗಿ ಆ ನಿಟ್ಟಿನಲ್ಲೂ ಕೂಡ ಪ್ರಯತ್ನವನ್ನ ಭಾರತ ಆರಂಭಿಸಿದೆ. ನೋಡೋಣ ಇನ್ನು ಮುಂದುವರೆದು ಯಾವ ರೀತಿಯ ನಿರ್ಧಾರಗಳನ್ನ ತಗೊಂಡು ಇವರನ್ನ ಸದೆ ಬಡಿತಾರೆ ಅಂತ. ಇನ್ನು IndusInd Bank ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ನೋಡಬಹುದು. Grant Thornton identifies 25 IndusInd Bank staff involved in derivative accounting lapses, sources. Sources ಮೂಲಕ ಒಂದು ಸುದ್ದಿ ಬಂದಿದೆ. ಗ್ರಾಂಟ್ ಥೋರ್ಟನ್ ಅವರು ಅಂದ್ರೆ ಈ ಕಂಪನಿ IndusInd Bank ನ ಡಿರೈವೇಟಿವ್ ಅಕೌಂಟಿಂಗ್ ಲ್ಯಾಪ್ಸಸ್ ಏನಿತ್ತು ಅದನ್ನ ಫೋರೆನ್ಸಿಕ್ ಆಡಿಟಿಂಗ್ ಅನ್ನ ಮಾಡ್ತಿರುವಂತಹ ಕಂಪನಿ ಗ್ರಾಂಟ್ ಥೋರ್ಟನ್. ಇವ್ರ ಕಡೆಯಿಂದ ಒಂದು ಸುದ್ದಿ ಬಂದಿದೆ. ಇದು ರಿಪೋರ್ಟ್ಸ್ ಮೂಲಕ ಬಂದಿರುವಂತದ್ದು, ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿರುವಂತದ್ದಲ್ಲ. ಸುಮಾರು 25 ಜನ ಇಂಡಸ್ಇಂಡ್ ಬ್ಯಾಂಕ್ ಸ್ಟಾಫ್ ಈ ಡಿರೈವೇಟಿವ್ ಅಕೌಂಟಿಂಗ್ ಲ್ಯಾಪ್ಸಸ್ ಏನಿದೆ ಅದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅನ್ನುವಂತ ಸುದ್ದಿಯನ್ನು ಮನಿ ಕಂಟ್ರೋಲ್ ರಿಪೋರ್ಟ್ ಮಾಡಿದೆ. ಅದರ ಜೊತೆಗೆ Managing Director, Chief Executive Officer ಆಗಿದ್ದಂತ ಸುಮಂತ್ ಕಟ್ಪಾಲಿಯಾ ಹಾಗೂ ಡೆಪ್ಯೂಟಿ ಸಿಇಒ ಅರುಣ್ ಖುರಾನಾ ಅವರು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂತ ಸುದ್ದಿಗಳು ಇಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ, ನೋಡಬಹುದು. As being responsible for serious accounting lapses in derivative instruments according to highly placed sources. Sources ಮೂಲಕ ಬಂದಿರುವಂತದ್ದು. ಸುಮಾರು 25 ಜನ ಸ್ಟಾಫ್ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ. ನೋಡೋಣ, ಇವತ್ತಲ್ಲ ನಾಳೆ ಅಫಿಷಿಯಲ್ ಅನೌನ್ಸ್ಮೆಂಟ್ ಬರಲೇಬೇಕು. ಗ್ರಾಂಟ್ ಥೋರ್ಟನ್ ಅವರು ತಮ್ಮ ಫೋರೆನ್ಸಿಕ್ ಆಡಿಟಿಂಗ್ ಕಂಪ್ಲೀಟ್ ಆದ್ಮೇಲೆ ರಿಪೋರ್ಟ್ ಅನ್ನು ಪಬ್ಲಿಷ್ ಮಾಡ್ತಾರೆ. ಆಗ ಇನ್ನು ನಮ್ಗೆ ಗೊತ್ತಾಗುತ್ತೆ. ಇನ್ನು ರಿಸಲ್ಟ್ ಕಡೆ ಬರೋದಾದ್ರೆ, BSE ಇವತ್ತು ರಿಸಲ್ಟ್ ಅನೌನ್ಸ್ ಮಾಡೋದಿತ್ತು. ಫೈನಲಿ ರಿಸಲ್ಟ್ ಬಂದಿದೆ. ಜೊತೆಗೆ ಈ ರಿಸಲ್ಟ್ಸ್ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಅನೌನ್ಸ್ ಆಗಿದೆ, ಈಗ ತಾನೇ ಅನೌನ್ಸ್ ಆಗಿದೆ. ಹಾಗಾಗಿ ರಿಯಾಕ್ಷನ್ ನಮಗೆ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ. ಸೊ ರಿಸಲ್ಟ್ ಹೇಗಿದೆ ಅನ್ನೋದನ್ನು ನೋಡೋಣ. ಕಂಪನಿಯ ಆನ್ಯುವಲ್ ಜನರಲ್ ಮೀಟಿಂಗ್ ಡೇಟ್ ಕೂಡ ಅನೌನ್ಸ್ ಮಾಡಿದೆ, ನೋಡಬಹುದು. 20 August company annual general meeting ಇರುತ್ತೆ. ನಂತರ ಕಂಪನಿ ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ. Recommended payment of special dividend of ₹5 to commemorate 150th year of BSE Limited. BSE ಗೆ 150 ವರ್ಷಗಳಾಗಿರೋದ್ರಿಂದ ಅದಕ್ಕೆ ಶೇರ್ ಹೋಲ್ಡರ್ಸ್ಗೆ ₹5 ಸ್ಪೆಷಲ್ ಡಿವಿಡೆಂಡ್ ಅನೌನ್ಸ್ ಮಾಡಿದೆ. ಜೊತೆಗೆ and a payment of ₹18 as a regular dividend, resulting into final dividend of 23. ₹18 regular dividend announce ಮಾಡಿದೆ. ಟೋಟಲ್ ₹23 ಪರ್ ಶೇರ್ ಡಿವಿಡೆಂಡ್ ಸಿಗುತ್ತೆ ಶೇರ್ ಹೋಲ್ಡರ್ಸ್ಗೆ. ಹಾಗೆ ರೆಕಾರ್ಡ್ ಡೇಟ್ ಅನ್ನು ಕೂಡ ಕಂಪನಿ ಅನೌನ್ಸ್ ಮಾಡಿದೆ. Wednesday, May 14, 2025. May 14ನೇ ತಾರೀಕು ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ ಇರುತ್ತೋ ಅವ್ರಿಗೆಲ್ಲರಿಗೂ ಕೂಡ ₹23 ಪರ್ ಶೇರ್ ಡಿವಿಡೆಂಡ್ ಸಿಗುತ್ತೆ. ಜೊತೆಗೆ ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಆದ ಮೇಲೆ ಈ ಡಿವಿಡೆಂಡ್ ಬರುತ್ತೆ. ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಇರುವಂತಹ ಪೇಜ್ ಅನ್ನು ಓಪನ್ ಮಾಡಿದ್ದೀನಿ. ಇಲ್ಲಿ ಮೆನ್ಷನ್ ಮಾಡಿರುವಂತಹ ನಂಬರ್ಸ್ ಎಲ್ಲಾನು ಕೂಡ ಲಕ್ಷಗಳಲ್ಲಿದೆ ನೋಡಬಹುದು, ರುಪೀಸ್ ಇನ್ ಲ್ಯಾಕ್ಸ್. ಹಾಗೆ ಸೀಕ್ವೆನ್ಸ್ ಕೂಡ ನೋಡಬಹುದು, ಮಾರ್ಚ್, ಡಿಸೆಂಬರ್, ಮಾರ್ಚ್ ಇದೆ. ಕಂಪನಿಯ ಟೋಟಲ್ ಇನ್ಕಮ್ ಅನ್ನು ನೋಡಿದ್ರೆ ಹಿಂದಿನ ವರ್ಷ 54,327 ಇತ್ತು. ಹಿಂದಿನ ಕ್ವಾರ್ಟರ್ಲಿ 82,935. ಈಗ ನೋಡಬಹುದು 92,638 ಆಗಿದೆ. ಇಯರ್ಲಿ ಕಂಪನಿಯ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ. ಹಾಗೆ ಕ್ವಾರ್ಟರ್ಲಿ ಕೂಡ ಕಂಪನಿಯ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ. Over all income wise company ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಇನ್ನು ಕಂಪನಿಯ ಎಕ್ಸ್ಪೆನ್ಸಸ್ ಗೆ ಬಂದ್ರೆ ಟೋಟಲ್ ಎಕ್ಸ್ಪೆನ್ಸಸ್ ನೋಡಬಹುದು. ಹಿಂದಿನ ವರ್ಷ ಕಂಪನಿ 41,460 ಖರ್ಚು ಮಾಡಿತ್ತು. ಹಿಂದಿನ ಕ್ವಾರ್ಟರ್ಲಿ 36,353, ಈಗ 39,227. ನಂತರ ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ಪ್ರಾಫಿಟ್ ಬಿಫೋರ್ ಟ್ಯಾಕ್ಸ್ ಬರುತ್ತೆ. ಹಾಗೆ ಇಲ್ಲಿ ಕೆಲವೊಂದು ಅಡ್ಜಸ್ಟ್ಮೆಂಟ್ ಗಳು ಕೂಡ ಇದೆ. ಅದಕ್ಕೆ ಮುಂಚೆ ಕಂಪನಿಯ ಕೋರ್ ಬಿಸ್ನೆಸ್ ಇಂದ ಬಂದಿರುವಂತಹ ಪ್ರಾಫಿಟ್ ಅನ್ನು ನಾವು ನೋಡಿದ್ರೆ PBT ಅನ್ನ ಹಿಂದಿನ ವರ್ಷ ನೋಡಬಹುದು 12,867 ಇತ್ತು. ಹಿಂದಿನ ಕ್ವಾರ್ಟರ್ಲಿ 46,582, ಈಗ 53,411. ಇಯರ್ಲಿ ಆಗ್ಬೋದು ಅಥವಾ ಕ್ವಾರ್ಟರ್ಲಿ ಆಗ್ಬೋದು, ಕಂಪನಿಯ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಆದ್ರೆ ಹಿಂದಿನ quarterly contribution to core settlement guarantee fund 19,917 minus ಆಗಿತ್ತು. ಆದ್ರೆ ಈ ಸಲ 10,936 ಆಡ್ ಆಗಿದೆ. ಯಾಕೆ ಅಂತ ನೋಟ್ ನಂಬರ್ 9 ಅಲ್ಲಿ ಕೊಟ್ಟಿರ್ತಾರೆ, ಅದನ್ನು ಕೂಡ ನೋಡೋಣ. ಓವರ್ ಆಲ್ ಈ ಸಲ ಈ ಅಡ್ಜಸ್ಟ್ಮೆಂಟ್ಸ್ ಗಳು ಕೂಡ ಇದೆ. ಈ ಸಲ ಆಡ್ ಆಗಿದೆ, ಹಿಂದಿನ ಸಲ ಮೈನಸ್ ಆಗಿತ್ತು. ಆನಂತರ ಕಂಪನಿಯ ಪರ್ಫಾರ್ಮೆನ್ಸ್ ಇನ್ನೂ ಚೆನ್ನಾಗಿ ಇಂಪ್ರೂವ್ ಆಗಿದೆ ನೋಡಬಹುದು. ನಂತರ ಯಾವುದೇ ರೀತಿಯ ಎಕ್ಸೆಪ್ಷನಲ್ ಐಟಮ್ಸ್ ಇಲ್ಲ. PBT ಇನ್ನೊಂದ್ಸಲ ಬೇಕಿದ್ರೆ ನೋಡ್ಕೊಳ್ಬಹುದು. ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಳೆದ್ಮೇಲೆ ಪ್ರಾಫಿಟ್ ಫಾರ್ the period ನಾವು ಈ ರೋನಲ್ಲಿ ನೋಡೋದಾದ್ರೆ ಹಿಂದಿನ ವರ್ಷ ನೋಡಬಹುದು 15,307 ಇತ್ತು.
ಹಿಂದಿನ ಕ್ವಾರ್ಟರ್ಲಿ 28,651, ಈಗ 65,910. ಇಯರ್ಲಿ ಬಿಗ್ ಚೇಂಜಸ್ ಆಗಿದೆ. ಹಾಗೆ ಕ್ವಾರ್ಟರ್ಲಿ ಕೂಡ ಬಿಗ್ ಚೇಂಜಸ್ ಆಗಿದೆ. ನೋಡಬಹುದು, ಮೋರ್ ದನ್ ಡಬಲ್ ಆಗಿದೆ ಕ್ವಾರ್ಟರ್ಲಿ ಕೂಡ. ಈ 10,936 ಆಡ್ ಆಗಿದ್ರಿಂದ. ಹಿಂದಿನ ಸಲ ನಿಯರ್ಲಿ 20,000 ಡೌನ್ ಆಗಿತ್ತು, ಅಂದ್ರೆ ಮೈನಸ್ ಆಗಿತ್ತು. ಈ ಸಲ ಆಡ್ ಆಗಿದೆ. ಹಾಗಾಗಿ ಕಂಪನಿಯ ಪರ್ಫಾರ್ಮೆನ್ಸ್ ಇನ್ನೂ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಇನ್ನು EPS ಗೆ ಬಂದ್ರೆ ಸೇಮ್ ಪ್ರಪೋರ್ಷನೇಟ್ಲಿ ಅಡ್ಜಸ್ಟ್ ಆಗುತ್ತೆ EPS. ನೋಡಬಹುದು, 7.74 ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ 15.89, ಈಗ 35.96. ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ನಂತರ ನೋಟ್ ನಂಬರ್ 9 ಏನು ಅಂತ ನೋಡೋಣ ಒಂದ್ಸಲ. ನೋಡಬಹುದು, During the quarter ended December 31st, 2024, Indian Clearing Corporation Limited, a wholly owned subsidiary, contributed 14,700 lakhs to the Core Settlement Guarantee Fund based on SEBI's prescribed framework. ICCL subsequently requested SEBI's approval for one-time transfer of excess funds from the currency derivative segment to the equity derivative segment. ಅಂದ್ರೆ ಹಿಂದಿನ ಸಲ ICCL, Indian clearing corporation, 14,700 ಲಕ್ಷವನ್ನ ಕೋರ್ ಸೆಟಲ್ಮೆಂಟ್ ಗ್ಯಾರಂಟಿ ಫಂಡ್ ಗೆ ಟ್ರಾನ್ಸ್ಫರ್ ಮಾಡ್ಲಿಕ್ಕೆ ಸೆಬಿ ಆರ್ಡರ್ ಮಾಡಿದೆ. ಹಾಗಾಗಿ ಅಷ್ಟನ್ನ ಆಡ್ ಮಾಡಿತ್ತು ಕಂಪನಿ. ಜೊತೆಗೆ ಈಗ ಅದನ್ನ ರಿವರ್ಸ್ ಮಾಡಿದೆ. ನೋಡಬಹುದು, Via its letter SEBI dated March 27, 2025, ICCL has reversed 14,700 lakhs during the current quarter. ಈ 14,700 ಲಕ್ಷ ಹಿಂದಿನ ಸಲ ಏನು ಮೈನಸ್ ಆಗಿತ್ತು, ಅದು ಈ ಸಲ ಪ್ಲಸ್ ಆಗಿದೆ. ಅಲ್ಲಿ ಕೆಲವೊಂದು ಅಡ್ಜಸ್ಟ್ಮೆಂಟ್ ಗಳು ಕೂಡ ಇದೆ. ಹಾಗಾಗಿ ಟೋಟಲ್ ನಂಬರ್ ಚೇಂಜ್ ಆಗಿದೆ. ಹಾಗಾಗಿ ಅದು ಕೂಡ ಕಂಪನಿಯ ಪ್ರಾಫಿಟ್ ಗೆ ಈ ಸಲ ಆಡ್ ಆಗಿದೆ. ಹಿಂದಿನ ಸಲ ಮೈನಸ್ ಆಗಿತ್ತು, ಈ ಸಲ ಪ್ಲಸ್ ಆಗಿದೆ. ಹಾಗಾಗಿ ಕಂಪನಿಯ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ. ಈವನ್ ಹಿಂದಿನ ಸಲದ ಈ ಅಡ್ಜಸ್ಟ್ಮೆಂಟ್ ಗಳೇನಿತ್ತು, ಅಡ್ಜಸ್ಟ್ಮೆಂಟ್ ಗಳನ್ನ ಹೊರತುಪಡಿಸಿ ನೋಡಿದ್ರು ಕೂಡ ಕಂಪನಿಯ ಕೋರ್ ಬಿಸ್ನೆಸ್ ಇಂದ ಬಂದಿರುವಂತದ್ದು ಪ್ರಾಫಿಟ್ ಚೆನ್ನಾಗೇ ಇದೆ, ನೋಡಬಹುದು. ಯಾಕೆಂತಂದ್ರೆ 12,867ರಿಂದ 46,582, 53,411. ಇಯರ್ಲಿ ಆಗ್ಬೋದು, ಕ್ವಾರ್ಟರ್ಲಿ ಆಗ್ಬೋದು, ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಎಲ್ಲೂ ಅಂಡರ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿಲ್ಲ, ಈವನ್ ಬಿಫೋರ್ ಅಡ್ಜಸ್ಟ್ಮೆಂಟ್ಸ್ ಚೆಕ್ ಮಾಡಿದ್ರು ಕೂಡ. ಆಫ್ಟರ್ ಅಡ್ಜಸ್ಟ್ಮೆಂಟ್ಸ್ ಇನ್ನೂ ಚೆನ್ನಾಗಿ ಇಂಪ್ರೂವ್ ಆಗಿದೆ ಈ ಕ್ವಾರ್ಟರ್ಲಿ ಕಂಪನಿಯ ನಂಬರ್ಸ್. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಟೋಟಲ್ 23 ರೂಪಾಯಿ ಪರ್ ಶೇರ್ ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ. ರಿಸಲ್ಟ್ ಕೂಡ ಚೆನ್ನಾಗಿ ಕಾಣ್ತಿದೆ. ನೋಡೋಣ ನಾಳೆ ಮಾರ್ಕೆಟ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ಬರುತ್ತೆ ಅಂತ. ಏನೋ ಬೇರೆ ಕಂಪನಿಗಳ ರಿಸಲ್ಟ್ ಕಡೆ ಬಂದ್ರೆ ಆರ್ತಿ ಡ್ರಗ್ಸ್ ನ ರಿಸಲ್ಟ್ ಬಂದಿದೆ. ನೋಡಬಹುದು, ಪರ್ಫಾರ್ಮೆನ್ಸ್ ಕ್ವಾರ್ಟರ್ಲಿ ಅಲ್ಲಿ ಚೆನ್ನಾಗಿದೆ. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಎಬಿಟ್ ಅಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಚೆನ್ನಾಗಿದೆ. ಓವರ್ ಆಲ್ ಡಿಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಆರ್ತಿ ಡ್ರಗ್ಸ್ ಮಾಡಿದೆ Q4 ಅಲ್ಲಿ, ನೋಡಬಹುದು. ಇನ್ನು HPCL ಕೂಡ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಪರ್ಫಾರ್ಮೆನ್ಸ್ ನೋಡಬಹುದು, ಕ್ವಾರ್ಟರ್ಲಿ ಫ್ಲಾಟಿಶ್ ಇದೆ. ಈವನ್ ಇಯರ್ಲಿ ಕಂಪೇರ್ ಮಾಡಿದ್ರೆ ಸ್ವಲ್ಪ ಡೌನ್ ಇದೆ ಅಥವಾ ಫ್ಲಾಟ್ ಅಂತ ಬೇಕಿದ್ರು ಕರಿಬಹುದು. ರೆವಿನ್ಯೂ ವೈಸ್ ಸೇಲ್ಸ್ ಅಲ್ಲಿ ಆಗಿದೆ ಪರ್ಫಾರ್ಮೆನ್ಸ್. ಎಬಿಟ್ ಅಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಕ್ವಾರ್ಟರ್ಲಿ ಅಲ್ಲಿ ಎರಡು ಕಡೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಕಂಪನಿಯ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ. ಸೇಲ್ಸ್ ವೈಸ್ ಫ್ಲಾಟಿಶ್ ಇದ್ರೂ ಕೂಡ ಎಬಿಟ್ ಅಂಡ್ ನೆಟ್ ಪ್ರಾಫಿಟ್ ಅಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಇನ್ನು ರಾಡಿಕೋ ಖೈತಾನ್ ಕೂಡ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಪರ್ಫಾರ್ಮೆನ್ಸ್ ನೋಡಬಹುದು, ಇಲ್ಲೂ ಕೂಡ ಕ್ವಾರ್ಟರ್ಲಿ ಅಲ್ಲಿ ಚೆನ್ನಾಗಿದೆ, ಇಂಪ್ರೂವ್ ಆಗಿದೆ ಪರ್ಫಾರ್ಮೆನ್ಸ್. ಎಬಿಟ್ ಅಲ್ಲಿ ಕ್ವಾರ್ಟರ್ಲಿ ಸ್ವಲ್ಪ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಕ್ವಾರ್ಟರ್ಲಿ ಸ್ವಲ್ಪ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ ಪರ್ಫಾರ್ಮೆನ್ಸ್.
ನಂತರ 197 ಕಮ್ಯುನಿಕೇಶನ್ಸ್ ಅಥವಾ ಪೇಟಿಎಂ ಪರ್ಫಾರ್ಮೆನ್ಸ್ ನೋಡಬಹುದು. ಸೇಲ್ಸ್ ಅಲ್ಲಿ ಕ್ವಾರ್ಟರ್ಲಿ ಇಂಪ್ರೂವ್ ಆಗಿದೆ performance, but yearly down performance ಇದೆ. ಎಬಿಟ್ ಅಲ್ಲಿ ಕ್ವಾರ್ಟರ್ಲಿ ಅಲ್ಲಿ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಲಾಸ್ ಅಲ್ಲಿ ಇದೆ ಕಂಪನಿ, ಬಟ್ ಲಾಸ್ ಕಡಿಮೆ ಆಗಿದೆ, ಅದನ್ನ ನೋಡಬಹುದು. ಇನ್ನು ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಯರ್ಲಿ ಫ್ಲಾಟಿಶ್ ಇದೆ, ಕ್ವಾರ್ಟರ್ಲಿ ಲಾಸ್ ಇನ್ನು ಜಾಸ್ತಿನೇ ಆಗಿದೆ. ಬಟ್ ಇಲ್ಲಿ ಅಡ್ಜಸ್ಟ್ಮೆಂಟ್ಸ್ ಇದೆ. ಈ ಸಲ 522 ಕೋಟಿ ಮೈನಸ್ ಆಗಿದೆ ಕಂಪನಿಯ ನೆಟ್ ಪ್ರಾಫಿಟ್ ಅಲ್ಲಿ. ಬಿಸ್ನೆಸ್ ಪರ್ಫಾರ್ಮೆನ್ಸ್ ಚೇಂಜ್ ಆಗಿದೆ. ಇನ್ನು ಆಧಾರ್ ಹೌಸಿಂಗ್ ಫೈನಾನ್ಸ್ ನ ರಿಸಲ್ಟ್ ಕೂಡ ಬಂದಿದೆ. ಪರ್ಫಾರ್ಮೆನ್ಸ್ ನೋಡಬಹುದು. ಇಲ್ಲೂ ಕೂಡ ಕ್ವಾರ್ಟರ್ಲಿ ಅಲ್ಲಿ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಎಬಿಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಓವರ್ ಆಲ್ ಆಧಾರ್ ಹೌಸಿಂಗ್ ಫೈನಾನ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ Q4 ಅಲ್ಲಿ. ನಂತರ CG Power and Industries result ಕೂಡ ಬಂದಿದೆ. ನೋಡಬಹುದು, ಪರ್ಫಾರ್ಮೆನ್ಸ್ ಕ್ವಾರ್ಟರ್ಲಿ ಅಲ್ಲಿ ಇಂಪ್ರೂವ್ ಆಗಿದೆ. ಎಬಿಟ್ ಅಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಕ್ವಾರ್ಟರ್ಲಿ ಅಲ್ಲಿ. ನೆಟ್ ಪ್ರಾಫಿಟ್ ಅಲ್ಲಿ ಕೂಡ ಡೀಸೆಂಟ್ ಪರ್ಫಾರ್ಮೆನ್ಸ್ ಇದೆ. ಎರಡು ಕಡೆ ಎಕ್ಸೆಪ್ಷನ್ ಐಟಮ್ಸ್ ಏನು ಬಿಗ್ ಡಿಫರೆನ್ಸ್ ಅನ್ನ ಮಾಡಿಲ್ಲ. ಕಂಪನಿಯ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಬಟ್ ಸ್ಟಾಕ್ ರಿಸಲ್ಟ್ ಬಂದ ನಂತರ ಡೌನ್ ಆಗಿದೆ. ಯಾಕಂದ್ರೆ ಡ್ಯೂರಿಂಗ್ ಮಾರ್ಕೆಟ್ ರಿಸಲ್ಟ್ ಬಂತು, ಇಮಿಡಿಯೇಟ್ಲಿ ಡೌನ್ ಕೂಡ ಆಗಿದೆ. ಬಟ್ ರಿಸಲ್ಟ್ ಡೀಸೆಂಟ್ ಇದೆ, ನೋಡಬಹುದು. ಇಲ್ಲಿ ಎರಡು ಕಡೆ ಇಯರ್ಲಿ ಆಗ್ಬೋದು ಅಥವಾ ಕ್ವಾರ್ಟರ್ಲಿ ಆಗ್ಬೋದು. ಇನ್ನು JBM auto electric buses segment ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಪರ್ಫಾರ್ಮೆನ್ಸ್ ನೋಡಬಹುದು. ಕ್ವಾರ್ಟರ್ಲಿ ಅಲ್ಲಿ ರೀಸೆಂಟ್ ಇಂಪ್ರೂವ್ಮೆಂಟ್ ಇದೆ. ಸೇಲ್ಸ್ ಅಲ್ಲಿ, ಎಬಿಟ್ ಅಲ್ಲೂ ಕೂಡ ಇಂಪ್ರೂವ್ಮೆಂಟ್ ಇದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಡೀಸೆಂಟ್ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ JBM auto ಕೂಡ ಡೀಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಇನ್ನು Polycab ಇಂಡಿಯಾದ ರಿಸಲ್ಟ್ ಕೂಡ ಇವತ್ತು ಡ್ಯೂರಿಂಗ್ the market ಬಂತು. ನೋಡಬಹುದು, ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಕ್ವಾರ್ಟರ್ಲಿ ಅಲ್ಲಿ ಎರಡು ಕಡೆ ಒಳ್ಳೆ ಪ್ರಮಾಣದ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಎಬಿಟ್ ಅಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಓವರ್ ಆಲ್ Polycab ಇಂಡಿಯಾ Q4 ಅಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಈವನ್ ರಿಸಲ್ಟ್ ಬಂದ ನಂತರ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಬಂದಿದೆ. ಸ್ಟಾಕ್ ಪಾಸಿಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೂಡ ಕೊಟ್ಟಿದೆ. ಇಂಟ್ರೆಸ್ಟ್ ಇರೋ ಡೀಟೇಲ್ ನಂಬರ್ ಅನ್ನ ಸ್ಟಡಿ ಮಾಡಬಹುದು. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.